ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಬಂಧನ ಮತ್ತು ಮೋಕ್ಷದ ವಿವೇಚನೆ, ಶಿವಪೂಜೆಯ ಉಪದೇಶ, ಲಿಂಗರೂಪಿ ಶಿವಪೂಜೆಯ ವಿಧಾನ, ಭಸ್ಮ ಸ್ವರೂಪ ಮತ್ತು ಮಹತ್ವ, ಶಿವ ಮತ್ತು ಗುರು ಶಬ್ದದ ಉತ್ಪತ್ತಿ, ಶಿವನ ಭಸ್ಮಧಾರಣೆಯ ರಹಸ್ಯವನ್ನು ಸೂತ ಪುರಾಣಿಕರು ಎಲ್ಲ ಋಷಿಗಳಿಗೂ ತಿಳಿಸಿದರು. ಇದೇ ರೀತಿಯಾಗಿ ಈ ಅಧ್ಯಾಯದಲ್ಲಿ ಪಾರ್ಥಿವ ಲಿಂಗದ ನಿರ್ಮಾಣದ ರೀತಿ ಹಾಗೂ ವೇದ ಮಂತ್ರಗಳ ಮೂಲಕ ಅದರ ಪೂಜೆಯ ವಿಸ್ತೃತ ಹಾಗೂ ಸಂಕ್ಷಿಪ್ತ ವಿಧಿಯ ವರ್ಣನೆಯನ್ನು ಕೊಡುತ್ತಿರುವರು. ಅನಂತರ ಪಾರ್ಥಿವ ಲಿಂಗದ ಶ್ರೇಷ್ಠತೆ ಹಾಗೂ ಮಹಿಮೆಯನ್ನು ವರ್ಣಿಸುತ್ತಾ ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಈಗ ನಾನು ವೈದಿಕ ಕರ್ಮದಲ್ಲಿ ಶ್ರದ್ಧಾಭಕ್ತಿಯುಳ್ಳ ಜನರಿಗಾಗಿ ವೇದೋಕ್ತ ಮಾರ್ಗದ ಪಾರ್ಥಿವ ಪೂಜಾ ಪದ್ಧತಿಯನ್ನು ವರ್ಣಿಸುವೆನು. ಈ ಪೂಜೆಯು ಭೋಗ ಮೋಕ್ಷ ಎರಡನ್ನೂ ಕೊಡುವಂತಹದು. ಆತ್ಮಿಕ ಸೂತ್ರಗಳಲ್ಲಿ ತಿಳಿಸಿದ ವಿಧಿಗನುಸಾರವಾಗಿ ವಿದ್ಯುಕ್ತವಾಗಿ ಸ್ನಾನ ಸಂಧ್ಯೋಪಾಸನೆಯನ್ನು ಮಾಡಿ ಮೊದಲಿಗೆ ಬ್ರಹ್ಮಯಜ್ಞವನ್ನು ಅಂದರೆ ಅಧ್ಯಯನವನ್ನು ಮಾಡಬೇಕು. ಬಳಿಕ ದೇವತೆಗಳಿಗೆ, ಋಷಿಗಳಿಗೆ, ಸನಕಾದಿಗಳಿಗೆ, ಮನುಷ್ಯರಿಗೆ, ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕು. ತನ್ನ ಅಭಿರುಚಿಗನುಸಾರವಾಗಿ ಸಂಪೂರ್ಣ ನಿತ್ಯ ಕರ್ಮವನ್ನು ಪೂರ್ಣಗೊಳಿಸಿ ಶಿವಸ್ಮರಣ ಪೂರ್ವಕ ಭಸ್ಮ ಮತ್ತು ರುದ್ರಾಕ್ಷಗಳನ್ನು ಧರಿಸಬೇಕು. ಅನಂತರ ಸಂಪೂರ್ಣ ಮನೋವಾಂಛಿತ ಫಲದ ಸಿದ್ಧಿಗಾಗಿ ಶ್ರೇಷ್ಠ ಭಕ್ತಿ ಭಾವನೆಯ ಜೊತೆಗೆ ಉತ್ತಮ ಪಾರ್ಥಿವ ಲಿಂಗವನ್ನು ವೇದೋಕ್ತ ವಿಧಿಯಿಂದ ಚೆನ್ನಾಗಿ ಪೂಜೆ ಮಾಡಬೇಕು. ನದಿ ತೀರ ಅಥವಾ ಕೆರೆಯ ತೀರದಲ್ಲಿ, ಪರ್ವತದ ಮೇಲೆ, ವನದಲ್ಲಿ, ಶಿವಾಲಯದಲ್ಲಿ ಅಥವಾ ಯಾವುದೇ ಪವಿತ್ರ ಸ್ಥಾನದಲ್ಲಿ ಪಾರ್ಥಿವ ಪೂಜೆ ಮಾಡುವ ವಿಧಾನವಿದೆ. ಬ್ರಾಹ್ಮಣರೇ, ಶುದ್ಧ ಸ್ಥಾನದಿಂದ ತೆಗೆದಿರುವ ಮಣ್ಣನ್ನು ತಂದು ಜಾಗರೂಕವಾಗಿ ಶಿವಲಿಂಗವನ್ನು ನಿರ್ಮಿಸಬೇಕು. ಬ್ರಾಹ್ಮಣರಿಗಾಗಿ ಶ್ವೇತ, ಕ್ಷತ್ರಿಯರಿಗಾಗಿ ಶ್ವೇತ ಅಂದರೆ ಬಿಳಿಯ ಬಣ್ಣದ ಲಿಂಗ, ಕ್ಷತ್ರಿಯರಿಗಾಗಿ ಕೆಂಪು ವರ್ಣ, ವೈಶ್ಯರಿಗಾಗಿ ಹಳದಿ ಹಾಗೂ ಶೂದ್ರರಿಗಾಗಿ ಕಪ್ಪು ಮಣ್ಣಿನಿಂದ ಶಿವಲಿಂಗವನ್ನು ನಿರ್ಮಿಸುವ ವಿಧಾನವಿದೆ. ಇಲ್ಲವೇ ಎಲ್ಲಿ ಯಾವ ಮಣ್ಣು ದೊರಕುವುದೋ ಅದರಿಂದಲೇ ಶಿವಲಿಂಗವನ್ನು ಮಾಡಬೇಕು. ಶಿವಲಿಂಗವನ್ನು ಮಾಡಲು ಪ್ರಯತ್ನಪೂರ್ವಕ ಮಣ್ಣನ್ನು ಸಂಗ್ರಹಿಸಿ ಆ ಶುಭ ಮೃತ್ತಿಕೆಯನ್ನು ಅತ್ಯಂತ ಶುದ್ಧ ಸ್ಥಾನದಲ್ಲಿ ಇರಿಸಬೇಕು. ಮತ್ತೆ ಅದನ್ನು ಶುದ್ಧಗೊಳಿಸಿ ನೀರಿನಿಂದ ನಾದಿ ಪಿಂಡಿಯನ್ನು ತಯಾರಿಸಿ ವೇದೋಕ್ತ ಮಾರ್ಗದಿಂದ ನಿಧಾನವಾಗಿ ಸುಂದರ ಪಾರ್ಥಿವ ಲಿಂಗವನ್ನು ರಚಿಸಬೇಕು. ಬಳಿಕ ಭೋಗ ಮೋಕ್ಷರೂಪಿ ಫಲದ ಪ್ರಾಪ್ತಿಗಾಗಿ ಭಕ್ತಿಪೂರ್ವಕವಾಗಿ ಅದನ್ನು ಪೂಜಿಸಬೇಕು. ಆ ಪಾರ್ಥಿವ ಲಿಂಗದ ಪೂಜೆಯ ವಿಧಿಯನ್ನು ನಾನು ವಿಧಾನ ಸಹಿತ ಹೇಳುವೆನು, ನೀವೆಲ್ಲರೂ ಕೇಳಿರಿ.
ಓಂ ನಮಃ ಶಿವಾಯ ಈ ಮಂತ್ರವನ್ನು ಉಚ್ಚರಿಸಿ ಸಮಸ್ತ ಪೂಜಾ ಸಾಮಗ್ರಿಯನ್ನು ಪ್ರೋಕ್ಷಿಸಬೇಕು. ಅನಂತರ ಭೂರಸಿ ಮುಂತಾದ ಮಂತ್ರಗಳಿಂದ ಕ್ಷೇತ್ರ ಸಿದ್ಧಿಯನ್ನು ಮಾಡಿಕೊಳ್ಳಬೇಕು. ಮತ್ತೆ ಆಪೋಸ್ಮಾನ್ ಈ ಮಂತ್ರದಿಂದ ಜಲದ ಸಂಸ್ಕಾರವನ್ನು ಮಾಡಬೇಕು. ಬಳಿಕ ನಮಸ್ತೆ ರುದ್ರ ಈ ಮಂತ್ರದಿಂದ ಸ್ಫಾಟಿಕ ಬಂಧ ಅಂದರೆ ಸ್ಫಟಿಕ ಶಿಲೆಯ ವೃತ್ತ ಮಾಡುವ ಮಾತು ಹೇಳಲಾಗಿದೆ. ನಮಃ ಶಂಭವಾಯ ಈ ಮಂತ್ರದಿಂದ ಕ್ಷೇತ್ರ ಶುದ್ಧಿ ಮತ್ತು ಪಂಚಾಮೃತವನ್ನು ಪ್ರೋಕ್ಷಿಸಬೇಕು. ಮತ್ತೆ ಶಿವಭಕ್ತನಾದವನು ನಮೋಸ್ತು ನೀಲಗ್ರೀವಾಯ ಈ ಮಂತ್ರದಿಂದ ಶಿವಲಿಂಗವನ್ನು ಪ್ರತಿಷ್ಠಾಪಿಸಬೇಕು. ವೈದಿಕ ರೀತಿಯಿಂದ ಪೂಜಾಕರ್ಮ ಮಾಡುವ ಉಪಾಸಕನು ಭಕ್ತಿಪೂರ್ವಕವಾಗಿ ಏತತ್ತೇ ರುದ್ರವಾಸಂ ರುದ್ರಾವಸಂ ಈ ಮಂತ್ರದಿಂದ ರಮಣೀಯ ಆಸನವನ್ನು ಅರ್ಪಿಸಬೇಕು. ಮಾನೋ ಮಹಾಂತ ಇದರಿಂದ ಆವಾಹನೆಯನ್ನು ಮಾಡಬೇಕು. ಯಾತೇ ರುದ್ರ ಇದರಿಂದ ಭಗವಾನ್ ಶಿವನನ್ನು ಆಸನದಲ್ಲಿ ಕುಳ್ಳಿರಿಸಬೇಕು. ಈ ಎಲ್ಲ ಮಂತ್ರಗಳು ರುದ್ರ ಪ್ರಶ್ನದಲ್ಲಿ ಬರುವಂತಹವಾಗಿರುತ್ತವೆ. ಯಾಮಿಷಂ ಇದರಿಂದ ಶಿವನ ಅಂಗಗಳಲ್ಲಿ ನ್ಯಾಸವನ್ನು ಮಾಡಬೇಕು. ಅಧ್ಯವೋಚ ದಧಿ ಇದರಿಂದ ಪ್ರೇಮಪೂರ್ವಕ ಅಧಿವಾಸವನ್ನು ಮಾಡಬೇಕು. ಅಸೌಯಸ್ತಾಮ್ರೋ ಈ ಮಂತ್ರದಿಂದ ಶಿವಲಿಂಗದಲ್ಲಿ ಇಷ್ಟ ದೇವತೆ ಶಿವನನ್ನು ನ್ಯಾಸ ಮಾಡಬೇಕು. ಅಸೌ ಯೋಪಸರ್ಪತಿ ಇದರಿಂದ ಉಪಸರ್ಪಣ ಅಂದರೆ ದೇವತೆಯ ಸಮೀಪ ಗಮನವನ್ನು ಮಾಡಬೇಕು. ನಮೋಸ್ತು ನೀಲಗ್ರೀವಾಯ ಇದರಿಂದ ಇಷ್ಟ ದೇವತೆಗೆ ಪಾದ್ಯವನ್ನು ಸಮರ್ಪಿಸುವುದು. ರುದ್ರ ಗಾಯತ್ರಿಯಾದ ತತ್ಪುರುಷಾಯ ಇದರಿಂದ ಅರ್ಘ್ಯವನ್ನು ಕೊಡುವುದು. ತ್ರಂಬಕಂ ಮಂತ್ರದಿಂದ ಆಚಮನವನ್ನು ಅರ್ಪಿಸುವುದು. ಪಯಃ ಪೃಥಿವ್ಯಾಂ ಈ ಮಂತ್ರದಿಂದ ಕ್ಷೀರ ಸ್ನಾನವನ್ನು ಮಾಡಿಸುವುದು. ದಧಿಕ್ರಾವಣ್ಣು ಇದರಿಂದ ದಧಿ ಸ್ನಾನ ಅಂದರೆ ಮೊಸರಿನ ಸ್ನಾನವನ್ನು ಮಾಡಿಸುವುದು. ಘೃತಂ ಘೃತಪಾವ ಇದರಿಂದ ಘೃತ ಸ್ನಾನ ಅಂದರೆ ತುಪ್ಪದ ಸ್ನಾನವನ್ನು ಮಾಡಿಸುವುದು. ಮಧುಮಾತ ಮಧುನಕ್ತಂ ಮಧುಮಾನ್ನು ಈ ಮೂರು ರುಚಗಳಿಂದ ಮಧುಸ್ನಾನ ಅಂದರೆ ಜೇನುತುಪ್ಪದಿಂದ ಸ್ನಾನ ಮಾಡಿಸುವುದು. ಸ್ವಾದುಃಪವಸ್ವ ದಿವ್ಯಾಯ ಇದರಿಂದ ಶರ್ಕರ ಸ್ನಾನ ಮಾಡಿಸುವುದು. ಈ ಹಾಲು ಮುಂತಾದ 5 ವಸ್ತುಗಳನ್ನು ಪಂಚಾಮೃತವೆಂದು ಹೇಳುವರು. ಅಥವಾ ಪಾದ್ಯ ಸಮರ್ಪಣಕ್ಕಾಗಿ ಹೇಳಿರುವ ನಮೋಸ್ತು ನೀಲಗ್ರೀವಾಯ ಮುಂತಾದ ಮಂತ್ರಗಳ ಮೂಲಕ ಪಂಚಾಮೃತದಿಂದ ಸ್ನಾನ ಮಾಡಿಸಬೇಕು. ಅನಂತರ ಮಾನಸ್ತೋಕೆ ಇದರಿಂದ ಪ್ರೇಮಪೂರ್ವಕ ಭಗವಾನ್ ಶಿವನಿಗೆ ಕಟಿಬಂಧ ಅಂದರೆ ಕಟಿಸೂತ್ರವನ್ನು ಅರ್ಪಿಸಬೇಕು. ನಮೋ ದೃಷ್ಟವೇ ಈ ಮಂತ್ರವನ್ನು ಉಚ್ಚರಿಸಿ ಆರಾಧ್ಯ ದೇವರಿಗೆ ಉತ್ತರೀಯವನ್ನು ಅರ್ಪಿಸುವುದು. ಯಾತೇ ಹೇತಿ ಇತ್ಯಾದಿ 4 ರುಚಿಗಳನ್ನು ಸೇರಿಸಿ ವೇದಜ್ಞನಾದ ಭಕ್ತನು ಪ್ರೇಮದಿಂದ ವಿಧಿಪೂರ್ವಕ ಭಗವಾನ್ ಶಿವನಿಗೆ ವಸ್ತ್ರ ಯಜ್ಞೋಪವೀತಗಳನ್ನು ಸಮರ್ಪಿಸುವುದು. ಮತ್ತೆ ನಮಶ್ವಭ್ಯ ಇತ್ಯಾದಿ ಮಂತ್ರಗಳನ್ನು ಹೇಳಿ ಶುದ್ಧ ಬುದ್ಧಿಯುಳ್ಳ ಭಕ್ತನು ಭಗವಂತನಿಗೆ ಪ್ರೇಮಪೂರ್ವಕ ಗಂಧವನ್ನು ಏರಿಸಬೇಕು.
ನಮಸ್ತಕ್ಷಭ್ಯೋ ಇದರಿಂದ ಅಕ್ಷತೆಯನ್ನು ಅರ್ಪಿಸುವುದು. ನಮಃ ಪಾರ್ಯಾಯ ಇದರಿಂದ ಹೂವುಗಳನ್ನು ಏರಿಸಬೇಕು. ನಮಃ ಪರ್ಣಾಯ ಇದರಿಂದ ಬಿಲ್ವಪತ್ರವನ್ನು ಅರ್ಪಿಸುವುದು. ನಮಃ ಕಪರ್ದಿನೇ ಇತ್ಯಾದಿ ಮಂತ್ರಗಳಿಂದ ಧೂಪವನ್ನು ತೋರಿಸುವುದು. ನಮಃ ಆಶವೇ ಈ ರುಚಿಯಿಂದ ಶಾಸ್ತ್ರೋಕ್ತ ವಿಧಿಯಿಂದ ದೀಪವನ್ನು ಅರ್ಪಿಸುವುದು. ಬಳಿಕ ಕೈ ತೊಳೆದುಕೊಂಡು ನಮೋ ಜ್ಯೇಷ್ಠಾಯ ಈ ಮಂತ್ರದಿಂದ ಉತ್ತಮ ನೈವೇದ್ಯವನ್ನು ಸಮರ್ಪಿಸುವುದು. ಪುನಃ ಹಿಂದೆ ಹೇಳಿದ ತ್ರ್ಯಂಬಕ ಮಂತ್ರದಿಂದ ಆಚಮನೆಯನ್ನು ಅರ್ಪಿಸುವುದು. ಇಮಾ ರುದ್ರಾಯ ಇದರಿಂದ ಫಲವನ್ನು ಸಮರ್ಪಿಸುವುದು. ಮತ್ತೆ ನಮೋ ವೃದ್ಧ್ಯಾಯ ಈ ಮಂತ್ರದಿಂದ ಭಗವಾನ್ ಶಿವನಿಗೆ ತನ್ನೆಲ್ಲವನ್ನು ಸಮರ್ಪಿಸುವುದು. ಮಾನೋ ಮಹಾಂತ ಹಾಗೂ ಮಾನಸ್ತೋಕೆ ಹಿಂದೆ ಹೇಳಿದ ಈ ಎರಡು ಮಂತ್ರಗಳಿಂದ ಕೇವಲ ಅಕ್ಷತೆಗಳಿಂದ 11 ರುದ್ರರನ್ನು ಪೂಜಿಸಬೇಕು. ಹಿರಣ್ಯ ಗರ್ಭ ಇತ್ಯಾದಿ ಮಂತ್ರಗಳಿಂದ ದಕ್ಷಿಣೆಯನ್ನು ಅರ್ಪಿಸುವುದು. ದೇವಸ್ಯತ್ವ ಈ ಮಂತ್ರದಿಂದ ವಿದ್ವಾಂಸರು ಆರಾಧ್ಯ ದೇವರಿಗೆ ಅಭಿಷೇಕ ಮಾಡಬೇಕು. ದೀಪಕ್ಕಾಗಿ ಹೇಳಿದ ನಮ ಆಶವೇ ಇತ್ಯಾದಿ ಮಂತ್ರಗಳಿಂದ ಭಗವಾನ್ ಶಿವನಿಗೆ ಮಂಗಳ ನೀರಾಜನವನ್ನು ಬೆಳಗಬೇಕು. ಬಳಿಕ ಇಮಾ ರುದ್ರಾಯ ಮೊದಲಾದ ಮೂರು ಮಂತ್ರಗಳಿಂದ ಭಕ್ತಿಪೂರ್ವಕ ರುದ್ರದೇವನಿಗೆ ಪುಷ್ಪಾಂಜಲಿಯನ್ನು ಅರ್ಪಿಸುವುದು. ಮಾನೋ ಮಹಾಂತ ಈ ಮಂತ್ರದಿಂದ ದೇವರ ಪ್ರದಕ್ಷಿಣೆ ಮಾಡುವುದು. ಮತ್ತೆ ಉತ್ತಮ ಬುದ್ಧಿಯುಳ್ಳ ಉಪಾಸಕನು ಮಾನಸ್ತೋಕೆ ಈ ಮಂತ್ರದಿಂದ ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದು. ಏಷತೆ ಇದರಿಂದ ಶಿವಮುದ್ರೆಯನ್ನು ಪ್ರದರ್ಶಿಸುವುದು. ಯಥೋ ಯತ ಈ ಮಂತ್ರದಿಂದ ಅಭಯವೆಂಬ ಮುದ್ರೆಯನ್ನು, ತ್ರ್ಯಂಬಕಂ ಮಂತ್ರದಿಂದ ಜ್ಞಾನವೆಂಬ ಮುದ್ರೆಯನ್ನು, ನಮಸ್ಸೇನ ಇತ್ಯಾದಿ ಮಂತ್ರಗಳಿಂದ ಮಹಾಮುದ್ರೆಯನ್ನು ಪ್ರದರ್ಶಿಸಬೇಕು. ನಮೋ ಗೋಭ್ಯಃ ಈ ರುಚಿಯಿಂದ ಧೇನು ಮುದ್ರೆಯನ್ನು ತೋರಿಸುವುದು. ಹೀಗೆ ಪಂಚಮುದ್ರೆಯನ್ನು ಪ್ರದರ್ಶಿಸಿ ಶಿವ ಸಂಬಂಧಿ ಮಂತ್ರಗಳನ್ನು ಜಪಿಸಬೇಕು. ಅಥವಾ ವೇದಜ್ಞ ಪುರುಷನು ರುದ್ರಾಧ್ಯಾಯದ ಆವೃತ್ತಿಯನ್ನು ಮಾಡಬೇಕು. ಅನಂತರ ವೇದಜ್ಞನಾದವನು ಪಂಚಾಂಗವನ್ನು ಪಠಿಸಬೇಕು. ಕೊನೆಗೆ ದೇವಾಗಾತು ಇತ್ಯಾದಿ ಮಂತ್ರಗಳಿಂದ ಭಗವಾನ್ ಶಂಕರನ ವಿಸರ್ಜನೆಯನ್ನು ಮಾಡುವುದು. ಈ ಪ್ರಕಾರವಾಗಿ ಶಿವಪೂಜೆಯ ವೈದಿಕ ವಿಧಿಯನ್ನು ವಿಸ್ತಾರವಾಗಿ ಪ್ರತಿಪಾದಿಸಲಾಯಿತು. ಮಹರ್ಷಿಗಳೇ, ಈಗ ಸಂಕ್ಷೇಪವಾಗಿ ಪಾರ್ಥಿವ ಪೂಜೆಯ ವೈದಿಕ ವಿಧಿಯ ವರ್ಣನೆಯನ್ನು ಕೇಳಿರಿ. ಸದ್ಯೋಜಾತಂ ಈ ರುಚಿಯಿಂದ ಪಾರ್ಥಿವ ಲಿಂಗವನ್ನು ನಿರ್ಮಿಸಲು ಮಣ್ಣನ್ನು ತರುವುದು. ವಾಮದೇವಾಯ ಈ ಮಂತ್ರದಿಂದ ಮಣ್ಣಿನಲ್ಲಿ ನೀರನ್ನು ಹಾಕುವುದು. ಅದು ಚೆನ್ನಾಗಿ ನೆನೆದಾಗ ಅಘೋರೇಭ್ಯೋ ಇದರಿಂದ ಲಿಂಗವನ್ನು ನಿರ್ಮಿಸುವುದು. ಮತ್ತೆ ತತ್ಪುರುಷಾಯ ಈ ಮಂತ್ರದಿಂದ ವಿಧಿವತ್ತಾಗಿ ಅದರಲ್ಲಿ ಶಿವನನ್ನು ಆವಾಹಿಸುವುದು.
ಈಶಾನಃ ಮಂತ್ರದಿಂದ ಭಗವಾನ್ ಶಿವನನ್ನು ವೇದಿಯಲ್ಲಿ ಸ್ಥಾಪಿಸುವುದು. ಇದಲ್ಲದೆ ಬೇರೆ ಎಲ್ಲ ವಿಧಾನಗಳನ್ನು ಶುದ್ಧ ಬುದ್ಧಿಯುಳ್ಳ ಉಪಾಸಕನು ಸಂಕ್ಷೇಪವಾಗಿ ಮುಗಿಸಬೇಕು. ಅನಂತರ ವಿದ್ವಾಂಸನಾದವನು ಪಂಚಾಕ್ಷರಿ ಮಂತ್ರದಿಂದ ಅಥವಾ ಗುರುಗಳು ಉಪದೇಶಿಸಿದ ಬೇರೆ ಯಾವುದೇ ಶಿವ ಸಂಬಂಧಿ ಮಂತ್ರದಿಂದ ಷೋಡಶೋಪಚಾರಗಳಿಂದ ವಿಧಿವತ್ತಾಗಿ ಪೂಜಿಸಲಿ. ಅಥವಾ ಭವಾಯ ಭವನಾಶಾಯ ಮಹಾದೇವಾಯ ಧೀಮಹಿ ಉಗ್ರಾಯ ಉಗ್ರನಾಶಾಯ ಶರ್ವಾಯ ಶಶಿಮೌಲಿನೇ ಈ ಮಂತ್ರದಿಂದ ವಿದ್ವಾಂಸ ಉಪಾಸಕನು ಭಗವಾನ್ ಶಂಕರನ ಪೂಜೆ ಮಾಡಲಿ. ಅವನು ಭ್ರಮೆಯನ್ನು ಬಿಟ್ಟು ಉತ್ತಮ ಭಾವಭಕ್ತಿಯಿಂದ ಶಿವನನ್ನು ಆರಾಧಿಸಲಿ. ಏಕೆಂದರೆ ಭಗವಾನ್ ಶಿವನು ಭಕ್ತಿಗೆ ಮನೋವಾಂಛಿತ ಫಲವನ್ನು ಕೊಡುತ್ತಾನೆ. ಬ್ರಾಹ್ಮಣರೇ, ಇಲ್ಲಿ ಹೇಳಿರುವ ವೈದಿಕ ವಿಧಿಯ ಪೂಜಾಕ್ರಮವನ್ನು ಪೂರ್ಣ ರೂಪದಿಂದ ಆಧರಿಸುತ್ತಾ ಪೂಜೆಯ ಇನ್ನೊಂದು ವಿಧಿಯನ್ನು ನಾನು ಹೇಳುವವನಿದ್ದೇನೆ. ಅದು ಉತ್ತಮವಾಗಿದ್ದು ಜೊತೆಗೆ ಸರ್ವಸಾಧಾರಣರಿಗಾಗಿಯೂ ಉಪಯೋಗಿಯಾಗಿದೆ. ಮುನಿವರಿಯರೇ, ಪಾರ್ಥಿವ ಲಿಂಗದ ಪೂಜೆಯನ್ನು ಭಗವಾನ್ ಶಿವನ ನಾಮಗಳಿಂದ ಹೇಳಲಾಗಿದೆ. ಆ ಪೂಜೆಯು ಸಮಸ್ತ ಅಭೀಷ್ಟಗಳನ್ನು ಕೊಡುವಂತಹುದು. ಅದನ್ನು ನಾನು ಹೇಳುವೆನು, ಕೇಳಿರಿ. ಹರ, ಮಹೇಶ್ವರ, ಶಂಭು, ಶೂಲಪಾಣಿ, ಪಿನಾಕಧೃಕ್, ಶಿವ, ಪಶುಪತಿ ಮತ್ತು ಮಹಾದೇವ ಇವು ಕ್ರಮವಾಗಿ ಶಿವನ 8 ನಾಮಗಳೆಂದು ಹೇಳಲಾಗಿದೆ. ಇವುಗಳಲ್ಲಿ ಮೊದಲನೆಯ ಓಂ ಹರಾಯ ನಮಃ ಈ ನಾಮವನ್ನು ಉಚ್ಚರಿಸಿ ಪಾರ್ಥಿವ ಲಿಂಗವನ್ನು ನಿರ್ಮಿಸಲು ಮಣ್ಣನ್ನು ತರುವುದು. ಎರಡನೆಯ ನಾಮವಾದ ಓಂ ಮಹೇಶ್ವರಾಯ ನಮಃ ಇದನ್ನು ಉಚ್ಚರಿಸಿ ಲಿಂಗವನ್ನು ನಿರ್ಮಿಸಬೇಕು. ಓಂ ಶಂಭವೇ ನಮಃ ಎಂದು ಹೇಳುತ್ತಾ ಆ ಪಾರ್ಥಿವ ಲಿಂಗವನ್ನು ಪ್ರತಿಷ್ಠಾಪಿಸಬೇಕು. ಓಂ ಶೂಲಪಾಣಯೇ ನಮಃ ಎಂದು ಹೇಳಿ ಆ ಪಾರ್ಥಿವ ಲಿಂಗದಲ್ಲಿ ಭಗವಾನ್ ಶಿವನನ್ನು ಆವಾಹಿಸಬೇಕು. ಓಂ ಪಿನಾಕ ದೃಶೇ ನಮಃ ಎಂದು ಹೇಳಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು. ಓಂ ಶಿವಾಯ ನಮಃ ಎಂದು ಹೇಳಿ ಅದನ್ನು ಪೂಜಿಸುವುದು. ಓಂ ಪಶುಪತಯೇ ನಮಃ ಎಂದು ಹೇಳಿ ಕ್ಷಮಾ ಪ್ರಾರ್ಥನೆ ಮಾಡುವುದು. ಕೊನೆಗೆ ಓಂ ಮಹಾದೇವಾಯ ನಮಃ ಎಂದು ಹೇಳಿ ಆರಾಧ್ಯ ದೇವರನ್ನು ವಿಸರ್ಜಿಸುವುದು. ಪ್ರತಿಯೊಂದು ನಾಮದ ಮೊದಲಿಗೆ ಓಂಕಾರ ಮತ್ತು ಕೊನೆಗೆ ಚತುರ್ಥಿ ವಿಭಕ್ತಿಯೊಂದಿಗೆ ನಮಃ ಪದವನ್ನು ಸೇರಿಸಿ ಬಹಳ ಆನಂದದಿಂದ ಹಾಗೂ ಭಕ್ತಿ ಭಾವದಿಂದ ಪೂಜನ ಸಂಬಂಧಿ ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಷಡಕ್ಷರ ಮಂತ್ರದಿಂದ ಅಂಗನ್ಯಾಸ ಮತ್ತು ಕರನ್ಯಾಸದ ವಿಧಿಯನ್ನು ಚೆನ್ನಾಗಿ ಮಾಡಿಕೊಂಡು ಕೆಳಗೆ ಬರೆದಂತೆ ಧ್ಯಾನವನ್ನು ಮಾಡಬೇಕು. ಭಗವಾನ್ ಶಿವನು ಕೈಲಾಸ ಪರ್ವತದಲ್ಲಿ ಒಂದು ಸುಂದರ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದಾನೆ. ಅವನ ಎಡಭಾಗದಲ್ಲಿ ಭಗವತಿ ಉಮೆಯು ಅವನಿಗೆ ತಾಗಿ ಕುಳಿತಿರುವಳು. ಸನಕ ಸನಂದನಾದಿ ಭಕ್ತಜನರು ಅವನನ್ನು ಪೂಜಿಸುತ್ತಿದ್ದಾರೆ. ಅವನು ಭಕ್ತರ ದುಃಖರೂಪಿ ದಾವಾನಲವನ್ನು ನಾಶ ಮಾಡುವ ಅಪ್ರಮೇಯ ಶಕ್ತಿಶಾಲಿಯು. ಅಂತಹ ವಿಶ್ವ ವಿಭೂಷಣ ಭಗವಾನ್ ಶಿವನನ್ನು ಚಿಂತಿಸಬೇಕು.
ಭಗವಾನ್ ಮಹೇಶ್ವರನನ್ನು ಪ್ರತಿದಿನವೂ ಹೀಗೆ ಧ್ಯಾನ ಮಾಡಬೇಕು. ಅವನ ಅಂಗಕಾಂತಿಯು ಬೆಳ್ಳಿಯ ಬೆಟ್ಟದಂತೆ ಬೆಳ್ಳಗಾಗಿದೆ. ಅವನ ಶಿರದಲ್ಲಿ ಮನೋಹರ ಚಂದ್ರಚೂಡವಿದೆ. ನವರತ್ನಗಳ ಆಭೂಷಣಗಳನ್ನು ಧರಿಸಿದ್ದರಿಂದ ಅವನ ಶ್ರೀ ಅಂಗವು ಇನ್ನೂ ಶೋಭಾಯಮಾನವಾಗಿದೆ. ಅವನ ನಾಲ್ಕು ಕೈಗಳಲ್ಲಿ ಕ್ರಮವಾಗಿ ಪರಶು, ಮೃಗಮುದ್ರೆ, ವರದಾನ ಹಾಗೂ ಅಭಯಮುದ್ರೆ ಸುಶೋಭಿತವಾಗಿದೆ. ಅವನು ಸದಾ ಪ್ರಸನ್ನನಾಗಿರುವನು. ಕಮಲಾಸನದಲ್ಲಿ ಮಂಡಿಸಿದ್ದು ದೇವತೆಗಳು ಸುತ್ತಲೂ ನಿಂತು ಸ್ತುತಿಸುತ್ತಿರುವರು. ಅವನು ವಸ್ತ್ರದ ಬದಲಿಗೆ ವ್ಯಾಘ್ರ ಚರ್ಮವನ್ನು ಧರಿಸಿರುವನು. ಅವನೇ ಈ ವಿಶ್ವದ ಆದಿ ಬೀಜ, ಆದಿ ಕಾರಣ ರೂಪನಾಗಿದ್ದಾನೆ. ಎಲ್ಲರ ಸಮಸ್ತ ಭಯವನ್ನು ಹರಿಸುವವನು ಪಂಚಮುಖನಾಗಿದ್ದು ಒಂದೊಂದು ಮುಖದಲ್ಲಿ ಮೂರು ಮೂರು ನೇತ್ರಗಳಿವೆ. ಈ ಪ್ರಕಾರವಾಗಿ ಧ್ಯಾನ ಮತ್ತು ಉತ್ತಮ ಪಾರ್ಥಿವ ಲಿಂಗದ ಪೂಜೆ ಮಾಡಿ ಗುರುಗಳು ಉಪದೇಶಿಸಿದ ಪಂಚಾಕ್ಷರ ಮಂತ್ರವನ್ನು ಜಪಿಸಬೇಕು. ವಿಪ್ರರಿರ, ವಿದ್ವಾನ್ ಪುರುಷನು ದೇವೇಶ್ವರ ಶಿವನನ್ನು ನಮಸ್ಕರಿಸಿ ನಾನಾ ವಿಧದ ಸ್ತುತಿಗಳಿಂದ ಅವನನ್ನು ಸ್ತೋತ್ರ ಮಾಡಿ ಯಜುರ್ವೇದದ ರುದ್ರಾಧ್ಯಾಯವನ್ನು ಪಠಿಸಬೇಕು. ಬಳಿಕ ಅಂಜಲಿಯಲ್ಲಿ ಪುಷ್ಪಾಕ್ಷತೆಗಳನ್ನು ಹಿಡಿದುಕೊಂಡು ಕೆಳಗಿನ ಮಂತ್ರಗಳನ್ನು ಹೇಳುತ್ತಾ ಪ್ರೇಮದಿಂದ ಭಗವಾನ್ ಶಿವನಲ್ಲಿ ಈ ರೀತಿಯಾಗಿ ಪ್ರಾರ್ಥಿಸಬೇಕು. ಎಲ್ಲರಿಗೂ ಸುಖವನ್ನು ನೀಡುವ ಕೃಪಾನಿಧಾನ ಭೂತನಾಥ ಶಿವನೇ, ನಾನು ನಿನ್ನವನಾಗಿರುವೆನು. ನಿನ್ನ ಗುಣಗಳಲ್ಲೇ ನನ್ನ ಪ್ರಾಣಗಳು ನೆಲೆಸಿವೆ, ಅಥವಾ ನಿನ್ನ ಗುಣಗಳೇ ನನ್ನ ಪ್ರಾಣಗಳಾಗಿವೆ. ನನ್ನ ಜೀವನ ಸರ್ವಸ್ವವಾಗಿದೆ. ನನ್ನ ಮನಸ್ಸು ಸದಾ ನಿನ್ನ ಚಿಂತನೆಯಲ್ಲೇ ತೊಡಗಿದೆ. ಇದನ್ನು ತಿಳಿದು ನೀನು ನನ್ನ ಮೇಲೆ ಪ್ರಸನ್ನನಾಗು, ಕೃಪೆ ಮಾಡು. ಶಂಕರನೇ, ನಾನು ತಿಳಿದೋ ತಿಳಿಯದೆಯೋ ಎಂದಾದರೂ ನಿನ್ನ ಪೂಜನಾದಿಗಳನ್ನು ಮಾಡಿದ್ದರೆ ನಿನ್ನ ಕೃಪೆಯಿಂದ ಅದು ಸಫಲವಾಗಲಿ. ಗೌರಿನಾಥನೇ, ನಾನು ಆಧುನಿಕ ಯುಗದ ಮಹಾಪಾಪಿಯಾಗಿರುವೆನು, ಪತಿತನಾಗಿರುವೆನು. ನೀನು ಎಂದೆಂದಿಗೂ ಪತಿತ ಪಾವನನಾಗಿರುವೆ. ಇದನ್ನು ಗಮನಿಸಿ ಹೇಗೆ ಬೇಕೋ ಹಾಗೆಯೇ ಮಾಡು. ಮಹಾದೇವನೇ, ಸದಾಶಿವನೇ, ವೇದಗಳು, ಪುರಾಣಗಳು, ನಾನಾ ವಿಧದ ಶಾಸ್ತ್ರಗಳು, ಸಿದ್ಧಾಂತಗಳು ಮತ್ತು ಮಹರ್ಷಿಗಳು ಕೂಡ ಹಿಂದಿನವರೆಗೆ ನಿನ್ನನ್ನು ಪೂರ್ಣವಾಗಿ ತಿಳಿದಿಲ್ಲ. ಹಾಗಿರುವಾಗ ಅಲ್ಪನಾದ ನಾನು ಹೇಗೆ ತಿಳಿಯಬಲ್ಲೆನು? ಮಹೇಶ್ವರನೇ, ನಾನು ಹೇಗಿರುವೆನೋ ಹಾಗೆಯೇ ಅದೇ ರೂಪದಲ್ಲಿ ಸಂಪೂರ್ಣ ಭಾವದಿಂದ ನಿನ್ನವನಾಗಿರುವೆನು, ನಿನ್ನಲ್ಲಿ ಆಶ್ರಿತನಾಗಿರುವೆನು. ಅದಕ್ಕಾಗಿ ರಕ್ಷಣೆಯನ್ನು ಪಡೆಯಲು ಯೋಗ್ಯನೂ ಆಗಿರುವೆನು. ಪರಮೇಶ್ವರನೇ, ನೀನು ನನ್ನ ಮೇಲೆ ಪ್ರಸನ್ನನಾಗು. ಮುನಿಗಳೇ, ಈ ಪ್ರಕಾರ ಪ್ರಾರ್ಥನೆ ಮಾಡಿ ಕೈಯಲ್ಲಿ ಎತ್ತಿಕೊಂಡ ಪುಷ್ಪಾಕ್ಷತೆಗಳನ್ನು ಭಗವಾನ್ ಶಿವನಿಗೆ ಏರಿಸಿ ಶಂಭುವಿಗೆ ವಿಧಿವತ್ತಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಅಂತಹ ಶುದ್ಧ ಬುದ್ಧಿಯುಳ್ಳ ಉಪಾಸಕನು ಶಾಸ್ತ್ರೋಕ್ತ ವಿಧಿಯಿಂದ ಇಷ್ಟದೇವರ ಪ್ರದಕ್ಷಿಣೆ ಮಾಡಬೇಕು. ಮತ್ತೆ ಶ್ರದ್ಧೆ ಪೂರ್ವಕ ಸ್ತೋತ್ರಗಳಿಂದ ದೇವೇಶ್ವರ ಶಿವನನ್ನು ಸ್ತುತಿಸಬೇಕು. ಬಳಿಕ ಗಲ್ಲವನ್ನು ತಟ್ಟಿಕೊಂಡು ವಿನೀತನಾದ ಸಾಧಕನು ಭಗವಂತನಿಗೆ ಪ್ರಣಾಮ ಮಾಡಬೇಕು. ಕೊನೆಗೆ ಆದರದಿಂದ ಕ್ಷಮಾ ಪ್ರಾರ್ಥನೆಗೈದು ವಿಸರ್ಜನೆ ಮಾಡಬೇಕು. ಮುನಿವರಿಯರೇ, ಹೀಗೆ ವಿಧಿವತ್ತಾಗಿ ಪಾರ್ಥಿವ ಪೂಜೆಯನ್ನು ಹೇಳಲಾಯಿತು. ಅದು ಭೋಗ ಮೋಕ್ಷಗಳನ್ನು ಕೊಡುವುದು ಹಾಗೂ ಭಗವಾನ್ ಶಿವನ ಕುರಿತು ಭಕ್ತಿ ಭಾವವನ್ನು ಹೆಚ್ಚಿಸುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.